ಈ ರಾತ್ರಿನೇ ಮುಸ್ರೆ ತೊಳೆದಿಟ್ಟು ಮಕ್ಕನ ಅಂದೆ, ಏ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಈಗ ನೋಡು ಬೆಳಗ್ಗೆ ಎದ್ದು ಬರೀ ಮುಸ್ರೆ ತೊಳೆಯದೇ ಆಗ್ತೈತಿ. ಒಂದ್ ಜಲ್ಲೆ ಮುಸ್ರೆ ಬಿದ್ದವು.
ಲೇ ಏನೇ ಕಾಪಿ ಮಾಡ್ದೇನೆ?
ಆ ಕಾಪಿ ಕಣ್ ಕಾಣ್ತಾ ಇಲ್ಲ, ಇಲ್ಲಿ ಮುಸ್ರೆ ತಿಕ್ತಾರದು ಕಾಪಿ ಅಂತ ಕಾಪಿ. ಹಾ ಕಾಪಿ ಮಾಡಕ್ ಹಾಲೆಲ್ಲ ಐತಿ. ಹಾಲ್ ಕರ್ದಿದೀಯ ಬೆಳಗ್ಗೆಯಿಂದ? ಹಾ ಹೊಸ ಹಂಗೆ ನಿಂತ್ಕೊಳ್ಳೋದ್ ಬೆಳಗ್ಗೆಯಿಂದ. ಅದಕ್ಕೊಂದಿಟ್ಟು ಮೇವ್ ಹಾಕ್ಬೇಕು, ಹಾಲ್ ಕರಿಬೇಕು, ಮುಸ್ರೆ ಇಡ್ಬೇಕು, ಏನಿಲ್ಲ ನಿಂದು. ಹಾ ಬೆಳ್ ಬೆಳಗ್ಗೆ ಬಂದ್ಬಿಟ್ಟು ಕಾಪಿ ಕೇಳಕ್ಕೆ ಹೋಗ್ ಹೋಗ್, ಫಸ್ಟ್ ಹಾಲ್ ಕರಿ ಹೋಗು.
ಲೇ ಅದು ನನಗೆ ಆಯ್ತತೆ ಕಣೆ, ಹಾಲು ಕೊಡಲ್ಲ ಅದು ನನಗೆ. ಹಾಂ ನೀನೇ ಕರ್ಕ ಹೋಗು.
ಹಂಗಾದ್ರೆ ಕುತ್ಕ, ಯಾ ಕಾಪಿನೂ ಇಲ್ಲ ಏನೂ ಇಲ್ಲ. ಹ್ಮ್ ಬೆಳಗಿಂದ ಈ ಮುಸ್ರೆ ತಿಕ್ಕದೆ ಆಗ್ತೈತಿ. ಹಾ ಇದೆಲ್ಲ ಮುಗ್ಸೋವರೆಗೂ ನಾನು ಹಾಲನ್ನು ಕರಿಯನಿ ಏನು ಕರಿಯಲ್ಲ. ಕರ್ದ್ ಕೊಟ್ರೆ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಹೋ ಇವಳ್ದೊಳ್ಳೆ ಕತಿ ಆತಪ್ಪ. ಅದು ನನಗೆ ಆಯ್ತದ ಹಾಲು ಕೊಡಲ್ಲ ಅಂದ್ರು ಕೇಳುವಳ್ಳಿಕ್ಕಿ.
ಹೋಗ್ ಹೋಗು. ಹಾ ಅದೇನ್ ಆಯೋದಿಲ್ಲ ಏನೂ ಇಲ್ಲ, ಒಂದಿಟ್ಟು ಮೇವ್ ಹಾಕಿ ಕರಿ ಹೋಗ್ ಕೊಡ್ತತಿ.
ಹೇಳಿದ ಮಾತೇ ಕೇಳಲ್ಲ ಈಕಿ. ಕೊಡಲ್ಲ ಅಂತ ಹೇಳಿದ್ರು ಹೋಗಿ ಹೋಗಿ ಕೊಡ್ತತಿ ಅಂತಾಳೆ. ಹಾಂ ಅದು ಇನ್ನೇನು ಕೊಡ್ತತೋ, ಕಾಲ ಗೊದಿತತೋ. ಹೇ ಗೌರಿ, ಹಜ್ಜ ಹಜ್ಜ ತಂಬರೇ ಕ್ಯಾಟ್ಲಿನಾ. How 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 high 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 Gauri. ಹೇ ಗೌರಿ, ಏನಿದು ಸುಮ್ ನಿಂತ್ಕೊಳ್ವಲ್ದಿದು, ಆ ಕಡೆಗೆ ಹೋಗತ್ತೆ ಈ ಕಡೆಗೆ ಹೋಗತ್ತೆ. ಹೇ ಗೌರಿ ನಿಂತ್ಕೋ ಸುಮ್ಮನೆ.
ಅಯ್ಯಯ್ಯಯ್ಯ, ಅದ್ ಯಾಕಂಗಡಿಯ ಒಂಚೂರ ಮೈಗೆ ಸೌರ್ಕೆಂತ ನಿಧಾನಕ್ಕೆ ಕರಿ. ಹಾ ಅದು ಬಿಟ್ಟು ಅದಕ್ಕೆ ಎದುರಿಸ್ತೀಯಲ್ಲ ನೀನು.
ಆ ನಾನು ಎದುರಿಸ್ತಾ ಇದ್ದೀನಿ ನನ್ನ ಈಕಿಗೆ. ಹಾಂ ಅದು ಒಂದು ಕಡೆ ನಿಲ್ವಲ್ದು, ಆ ಕಡೆಗೆ ಹೋಗತ್ತೆ ಈ ಕಡೆಗೆ ಹೋಗತ್ತೆ. ಹಾಂ ಎದುರಿಸ್ತಾ ಇದ್ದೀನಂತೆ.
ಮತ್ತಿನ್ನೇನ್ ಮತ್ತೆ ಅದ್ ಸುಮ್ ನಿಂತ್ಕೊಂಡ ತಾನೆ, ಸುಮ್ ಕರಿಯ ಬಿಟ್ಟು ಅದಕ್ಕೆ ಆ, ಇನ್ನಷ್ಟು ಎದ್ರ ತರ ಆಡ್ತಿ, ಮತ್ತೆ ಇನ್ನೇನ್ ಮಾಡ್ತತ್ ಮತ್ತದು?
ನೋಡೇ, ಬಾಯಿ ಮಾಡೋದು ಬಿಟ್ಟು ಕರಿಯೋದಾದ್ರೆ ಸುಮ್ ಕರಿಯ ಬಾ, ಇಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು ಮುಸ್ರೆ ತಿಕ್ಕು.
ಹ್ಞೂ ನನಗೆ ತಿಕ್ಕದ್ ಗೊತ್ತೈತಿ, ಕರಿ ಕರಿ ನೀನ್ ಮುಂದ್ ನೋಡ್ಕೊಂಡು ಹಾಲ.
ಹಜ ಹಜ ಗೌರಿ, ಸುಮ್ಮನೆ ನಿತ್ಕಂದ್ರೆ ಸರಿ. ಇವಾಗ ನೋಡು ಕಣಿಗೆ ತಗೊಂಡು ಹೇಳ್ಬಿಡ್ತೀನಿ ಮತ್ತೆ. How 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 how.
ಏನ್ ಮುಸ್ರೆನೋ ಏನೋ. ಹಾ ರಾತ್ರಿ ತಿಕ್ ಮಕ್ಕಂದಿಲ್ಲ ಅಂದ್ರೆ ಬೆಳಗ್ಗೆ ಬರೇ ಮುಸ್ರೆ ತಿಕ್ಕದೆ ಕೆಲ್ಸ ಕತ್ ಕೊರ್ಮ. ನಂದೆಲ್ಲ ಮುಸ್ರೆ ತಿಕ್ಕ ಕೆಲಸ ಮುಗಿದ್ರು ಏನೋ ಇನ್ನ ಹಾಲ್ ಕರಿಯಕ್ ಆಗ್ಲಿಲ್ಲಲ್ಲ. ಹಾ ಕೆಲ್ಸಲ ಕೈ ಇಡಕ್ ಸತ್ಗೂ ಆಗ್ಲಿಲ್ಲ ನಿನಗೆ. ಇನ್ನ ಅವಾಗಿಂದ ಔ ಔ ಔ ಅಂತಾನೆ ಇದೆಯಲ್ಲ. ಹಾ ಹಾ ಇವತ್ ಸಾಯಂಕಾಲವರೆಗೂ how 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 ಅಂತಾನೆ ಇರು. ಕೆಚ್ಲಿ ಕೈ ಹಾಕ್ಬೇಡ, ಕರಿಬೇಡ.
ಅದು ನೋಡೆ ಒಂದ್ ಈಟ ಹೆಂಗ್ ಕರೀಲಿ. ಹಾ, ಅದ್ ನೋಡ್ ಡ್ಯಾನ್ಸ್ ಮಾಡ್ತದ ಡ್ಯಾನ್ಸ, ಒಂದ್ ಹತ್ರ ನಿಂತ್ಕೊಳಂಗಿಲ್ಲ ಮಾಡಂಗಿಲ್ಲ, ಹೆಂಗ್ ಕರೀಲಿ? ಹಾ, ಹೇಳ್ತಾಳೆ ಈಕಿ.
ನಿನ್ ಕೈಲಿ ಯಾತ್ರದು ಆಗಲ್ಲ, ಹೋಗ್ ಹೋಗು, ಬೀಡಿ ಸೇದ್ಕೊಂಡ್ ಕುತ್ಕೋ ಹೋಗ್ ಎಲ್ಲಾರ.
How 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 ಓಟ ತಾತ್ ಒಂದನಿ ಹಾಲು ಕರಿಯಕ್ ಆಗ್ತಾ ಇಲ್ಲ, ಒಂದ್ ಹತ್ರ ನಿಂತ್ಕೊಳ್ಳುವಲ್ದಿದು. ಹಾ, ಆತ್ಲಿಂದ ನಿಂತಿ ನಿಂತಿಂದ ಹತ್ರ ಕುಣ್ದು ಆಡ್ತತಿದ್ದು. ಹಾ, ಅಕ್ಕಿ ಹತ್ರ ಬೇರೆ ಬೈಸ್ಕೋಬೇಕು, ನೀನ್ ಯಾತ್ರದ್ದು ಬರಲ್ಲ ಏನು ಬರಲ್ಲ ಅಂತಂದು. ಹಾ ಗೌರಿ, ಈಗ ಸುಮ್ಮನೆ ಹಾಲು ಕೊಟ್ರೆ ಸರಿ ನೋಡು. ಹೋ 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 ಅವ್ವ, ಅಯ್ಯೋ ಅಯ್ಯೋ, ಹಾಳಾದ ಆಕಳ ಒದ್ಬಿಡ್ತು ಕಣೆ ಬಾರೇ. ನಾನು ಹೇಳ್ದೆ ಹಾಲು ಕರಿಯಲ್ಲ ಕಣೆ, ಒದಿತತದು ಅಂತ ಹೇಳಿದ್ರು ಕೇಳಲಿಲ್ಲಲೇ ಬಾರೇ, ಒದ್ಬಿಡ್ತು ನನ್ನ ಸೊಂಟ ಹೋತು ಬಾರೇ, ಎಲ್ಲದಿಯೇ?
ಅಯ್ಯೋ ರಾಮ್ ರಾಮ, ನಿನಗೊಂದ್ ಈಟ್ ಹಾಲ್ ಕರಿಯಕ್ ಆಗ್ಲಿಲ್ಲ ನೋಡ್ ಬೆಳಗಿಂದ. ಹಾ, ಅದ್ರ ಕೈಲಿ ಒದ್ದಿಸ್ಕೊಂಡ್ಬಿಟ್ಟೆಲ್ಲ ನೀನು ಹೋಗಿ.
ಲೇ ನಿತ್ಕೊಂಡ್ ನೋಡ್ತೀಯಲ್ಲ, ಎತ್ ಬಾರೇ. ಅಯ್ಯೋ ಸೊಂಟ ಹಿಡ್ಕೊಂಬಿಟ್ಟತ್ ಕಣೆ ಬಾರೇ.
ಎಲ್ಲಿ ತತ್ತಂಬ ಕೈಯ? ಅಯ್ಯೋ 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 ಅಯ್ಯೋ, ಗನಂದಾರಿ ಕೆಲಸ ಮಾಡಕ್ ಹೋಗಿ ಹಾ ಒದಿಸ್ಕಂಡಿ ನೋಡು.
ಲೇ ಮೆಲ್ಲಕ್ಕೆತ್ತೆ, ನಾನು ಹೇಳ್ದೆ ಕಣೆ ಕರಿಯಲ್ಲ ಅಂತಂದು, ಎಲ್ಲೇ ಕೇಳ್ತೀಯ ನೀ ನನ್ನ ಮಾತನ್ನ? ಈಗ ನೋಡೇ ಆರಾಮಾಗಿದ್ದವನ್ನ ಹಾಳು ಮಾಡ್ಬಿಟ್ಟಲ್ಲೇ ಹಾಲು ಕರಿ ಅಂತ ಹೇಳಿ.
ಈಗ ಏನ್ ಎದ್ದಾಳ್ತೀಯ, ಹಿಂಗ ಬಿಟ್ಬಿಟ್ಟು ಹೋಗ್ಬಿಡ್ಲ? ಮತ್ತೆ ನನಗೆ ಮಾತಾಡ್ತೀಯ? ಹಾ, ಗೋಣಸಾಗ್ಬಿಟ್ಟು ಒಂದ್ ಈಟ್ ಹಾಲ್ ಕರಿಯಕ್ಕೂ ಬರಲ್ಲ ಅಂದ್ರೆ ಹಾ ಬರೀ ಮಾತಾಡೋದ್ ಬಿಟ್ರೆ ಇನ್ ಏನ್ ಬರ್ತತಿ ಹೇಳ ನಿನಗೆ? ಹಾ, ಯೋತ ಮ್ಯಾಕೆ
ಲೇ ಮೆಲ್ಲಕ್ಕೆ ಕಣೆ, ಮೆಲ್ಲಕ್ಕೆ ಮೆಲ್ಲಕ್ಕೆ ಕಣೆ, ತಡಿಯೇ ತಡಿಯೇ ಅಂದೀಟ್ ತಡಿಯೇ.
ಸರಿಯಾಗಿ ನೆಟ್ಟಗ್ ನಿತ್ಗ. ಹಾ, ಏನ್ ಎಲ್ಲ ಮುಗಿಸ್ ಹೊಂಟ್ ಗಿಂಟ್ ಎಲ್ಲ ಮುರ್ದ್ ಬಿದ್ದು ಹೋಗಿತ್ತೆ ಅನ್ನೋ ತರ ಆಡ್ತೀಯಲ್ಲ. ಹಾ, ಒಂದ್ ಆಕಳು ಒದಿಗೆ ಹಿಂಗಾದ್ರೆ.
ಲೇ ನಿನ್ಗೆ ಹೆಂಗ್ ಗೊತ್ತಾಗ್ತೈತೆ ಇದ್ರ ನೋವು? ಅದ್ರ ಕೈಲಿ ಒದ್ದಿಸ್ಕೊಂಡ್ರೆ ಗೊತ್ತಾಗ್ತದ ನಿನಗೆ ನೋವು. ಹಾಂ, ಅದ್ರ ನೋವು ಏನಂತ ಒದ್ದಿಸ್ಕೊಂಡ್ರೆ ನಿಂಗೆ ಗೊತ್ತು. ಸುಮ್ಮನಿರು, ಹಾರಾಡ್ಬೇಡ ಎಗರಾಡ್ಬೇಡ ನೋಡು.
ಅಯ್ಯ ಅಯ್ಯ ಅಯ್ಯ, ಸರಿ ಆತು, ಹೋಗ್ ಹೋಗ್ ಒಳಗ್ ಹೋಗ್ ಬಿತ್ಕೊ ಹೋಗು.
ಲೇ ಕಾಲ್ ಮುಂದಿಡಕ್ ಬರ್ತುಲ್ಲ ಕಣೆ, ಆ ಕೈ ಹಿಡ್ಕೊಂಡು ಅಲ್ಲಿವರೆಗೂ ಬಿಡೆ ಒಂಚೂರ.
ಇದೊಂದು ಬೇರೆ ನಿಂದು. ಹಾ, ನಡಿ ನಡಿ.
ಲೇ ಮೆಲ್ಲಕ್ಕೆ ಕಣೆ, ಮೆಲ್ಲಕ್ಕೆ ಇಳಿಸಿ. ಅಯ್ಯೋ ಅಯ್ಯೋ ತಳ್ತೀಯಲ್ಲೇ.
ನಿನಗೆ ಇದೊಂದು ಬೇರೆ ಕೇಳು, ಸುಮ್ ಕುಂದ್ರತ್ತಾಗೆ. ಹಾ, ಏನ್ ದೊಡ್ಡ ಕೆಲಸ ಮಾಡಕ್ ಹೋಗಿ ಅಂತ ಮಾಡ್ಕೊಂಡ್ ಕುತ್ಕೊಂಡಿದೀಯ. ನಾನಂತ ಹಾಳಾದೋಳು. ಹಾ, ನಿನ್ನಂತನಿಗೆ ಹೇಳಿದ್ನಲ್ಲ ಹೋಗ್ ಹಾಲ್ ಕರಿ ಅಂತಂದು. ಹಾ, ನಾನೇನ್ ನೋಡದ್ ಬಂತೀಗ.
ನಾನು ಸುಮ್ಮನಿದ್ದೆ, ಹಾಲು ಕರಿ ಹೋಗು ಹಾಲು ಕರಿ ಹೋಗು ಅಂತ ಗೊದುಂಬಿಟ್ಟು ಹಾಳು ಮಾಡ್ಬಿಟ್ಟು ಮತ್ತೂ ನನ್ನನ್ನೇ ಬೈತಿಯಲ್ಲೇ ಹಾಳಾದೋಳೆ.
ಸುಮ್ ಕುತ್ಕೊಂಡ್ರೆ ಸರಿ ಇವಾಗ. ಹ್ಮ್, ಒಂದ್ ಹಾಲ್ ಕರಿಯ ಕೆಲಸ ಮಾಡಕ್ ಬರಲ್ಲ, ಎಲ್ಲ ಹೆಂಗುಸ್ರು ಬಡ್ಕೋಬೇಕು, ಮೊಸರು ತಿಕ್ಕೋದು, ಅಡ್ಗೆ ಮಾಡೋದು, ಹೊರಗೂ ಮಾಡ್ಬೇಕು, ಒಳಗೂ ಮಾಡ್ಬೇಕು, ದನ ಚಾಕ್ರಿನೂ ಮಾಡ್ಬೇಕು, ಎಲ್ಲದನ್ನು ಮಾಡ್ಬೇಕು. ಹಾ, ತಿನ್ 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 ಕಲ್ತ್ ಬಿಟ್ರಿ ಗಂಡಸ್ರುಗಳು. ಹಾ, ಒಂದನಿ ಹಾಲ್ ಕರಿಯಕ್ಕೂ ಆಗಲ್ಲ ಇವುಗಳ ಕೈಲಿ. ಏ ಗೌರಿ, ಆ ಇದೊಂದ್ ಕಲ್ತು ಬಿಟ್ಟಿದಿ ನೋಡು, ಒದಿಯೋದೊಂದು. ಹಾ, ಯಾರ ಕೆಚ್ಚಲ ಕೈ ಬಿಟ್ರೆ ಜಾಡ್ಸ್ ಒದಿಯೋದೊಂದು ಕಲ್ತು ಬಿಟ್ಟಿದೀಯ. ಹಾ, ಸುಮ್ ನಿಂತ್ಕೊಂಡ್ ಹಾಲ್ ಕರ್ಸ್ಕೊಳಕ್ ಬರಲ್ಲ ನಿನಗೆ. ಆ how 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 Gauri, ಸುಮ್ನೆ ನಿಂತ್ಕೊಂಡ್ ನೋಡು ಮತ್ತೆ. ಅಯ್ಯ ಅಯ್ಯ ಅಯ್ಯ, ಮತ್ತೆ ಯಾಕೆ ಕರೆಸ್ತೀಯ? ಆ ಹಸ್ರು ಮೇವು ಹಾಕಿಲ್ಲೇನಲ್ಲಿ, ತಿನ್ ಸುಮ್ನೆ. ಇಷ್ಟ ಹಾಲ್ ಕೊಡಕ್ ಹೋಗ ವಜ್ಜಗ್ ಒದ್ದಿಯಲ್ಲ ನೀನು. ಆ ಅಯ್ಯ, ಸೊಂಟ ಮುರ್ಕೊಂಡ್ ಬಿದ್ದೋದ ವಜ್ಜ. ಹೇ ಗೌರಿ, how how how. ಏ ನಡಿಯಲ್ಲಿ, ಎಲ್ಲರೂ ತೋಟ ಕಟ್ಟಾಕ್ ಬರ್ತಾನೆ. ಹ್ಮ್, ಹಸ್ರು ಗಿಸ್ರು ಹುಲ್ಲು ಮೇಯಂತಲ್ಲಿ. ಹಾ, ಇಲ್ಲಿ ನಿಂತ್ಕೊಂಡ್ ಏನ್ ಬಿಸ್ಲ ನಿಂತ್ಕೊಂತಿ ಇಲ್ಲಿ? How how how.
ಲೇ ಯೋಟತ್ ಮಾಡ್ತೀಯೇ, ಗಾಡ ಬಾರೆ, ಈ ಸೊಂಟ ನೋವು ತಡಿಯಕ್ ಆಗ್ತಾ ಇಲ್ಲ, ಏನಾರ ಒಂಚೂರು ಮುಲಾಮ್ ಗಿಲಾಮ್ ಕೊಡ್ಬಾರೆ, ಹಚ್ಗೆಂತೀನಿ.
ಅಯ್ಯಯ್ಯಯ್ಯ, ಅದ್ಯಾಕಂಗ್ ಕಿರಿಸ್ತೀಯ? ಬರೋವರೆಗೂ ಇರು.
ಲೋ ರಾಮಜ್ಜ, ರಾಮಜ್ಜ, ಯೋನ ಮಾಡ್ತಿದೀಯಾ? ಬಾರ್ಲ ಹೊರಗೆ. ಯಾರಪ್ಪ ಅದು? ಲೇ ನಾನ್ ಕಂಡ್ಲ ಶಂಕರಜ್ಜ. ಓ ಏನಪ್ಪ ಶಂಕರಜ್ಜ ಬಂದದ್ದು? ಅಯ್ಯ, ಅಲ್ಲೇ ಒಳ ಕುತ್ಕೊಂಡ್ ಮಾತಾಡ್ತೀಯಲ್ಲ, ಬಾರ್ಲ ಹೊರಗೆ. ಅಯ್ಯೋ ಬರಕ್ ಆಗಂಗಿಲ್ಲ ಕಣೋ ಮಾರಯ್ಯ, ಸೊಂಟ ಮುರ್ಕೊಂಡ್ ಬಿದ್ದತ್ತಿಲ್ಲಿ, ಎದ್ದಳಕ್ ಆಗಂಗಿಲ್ಲ. ಹಾ, ಇಂಥ ವಯಸ್ಸಿನಾಗೆ ಸೊಂಟ ಮುರ್ಕೊಂಡ್ ಬಿದ್ದೀಯ, ಅದೇನ್ ಮಾಡ್ಕೇನ್ಲ? ಒಳಗ್ ಬಾರಪ್ಪ, ಇಲ್ಲೇ ಮಾತಾಡೋಣ, ಅಲ್ಲೇ ಏನ್ ನಿತ್ಕಂದಿ, ಒಳಗ್ ಬಾ. ಏ ಇಲ್ಲ ಕಣ್ಲ ಬಾರ, ಅರ್ಜೆಂಟ್ ಐತ್ ಹೋಗ್ಬೇಕು ನಾನು. ಸರಿ ತಡಿಯಪ್ಪ ಬಂದೆ. ಅಯ್ಯೋ ಅಯ್ಯೋ, ನೀನಂತೂ ಒಳಗೆ ಬರಲ್ಲ ಅಂತೀಯ, ಬರ್ತೀನಿ ತಡಿ ಅಲ್ಲಿಗೆ. ಅಯ್ಯಪ್ಪ ಶಿವನೇ ಪರಮಾತ್ಮ. ಏಳ ಶಂಕರಜ್ಜ, ಏನ್ ಬಂದದ್ದು? ಲೇ ಇದು ಯಾಕ್ಲ ಹಿಂಗಾಗಿಯಾ? ಅಯ್ಯೋ ಒತ್ತರ ಏನೋ ಸಿಕ್ಕಿದ್ದು ಚೆನ್ನಾಗಿದ್ದೆಲ್ಲೋ. ಏ ಹಾಲು ಕರಿಯಕ್ಕಂತ ಹೋದೆ ಕಣ, ಹೊಸ ಆದ್ಬಿಡ್ತು. ಹ್ಞೂ, ಕಾಲಾಗ ಒದ್ಬಿಡ್ತು, ಜಾಡ್ಸಿ ಬಿದ್ಬಿಟ್ಟೆ, ಸೊಂಟ ಉಳುಕ್ಬಿಟ್ಟತ್ ಕಣ. ಅಯ್ಯೋ ಅಯ್ಯೋ, ಅದ್ಯಾಕ್ಲ ದಿನ ಹಾಲು ಕರಿತುದ್ದುಲ್ವೇನು ನೀನು? ಏ ಇಲ್ಲ ಕಣ, ನಮ್ಮ ಅಕ್ಕಿಯನ್ನೇ ಕರ್ಕೊಂತಿದ್ಲು, ಇವತ್ತು ನಾನು ಕರಿಯೋಣ ಅಂತ ಹೋದೆ, ಹಾಂ ಅದು ಹಿಂಗಾತು. ಏ ಹಂಗೆ ಕಂಡ್ಲ, ಹಸುಗಳು ಯಾರು ದಿನ ಕರೀತಾರೋ ಅವುಗಳಿಗೆ ರೂಢಿ ಆಗ್ಬಿಟ್ಟಿರ್ತವೆ. ಬೇರೆಯವ್ರು ಯಾರು ಕೆಚ್ಚಲ ಕೈ ಇಟ್ಬಿಟ್ರೆ ಹಿಂಗೆ ಒದಿತಾವ ನೋಡವು. ಹಾಂ, ನೀನು ಯಾಕ್ಲ ಕರಿಯಕ್ಕೆ ಹೋಗಿದ್ದೆ?
ಏ ಏನ ಆತ್ಲಾಗ ಆಗೋತ್ ಬಿಡೋದು, ನೀ ಏನು ಕೇಳ್ತೀಯಾ? ಯಾಕೆ ಕರೆಕ್ ಹೋಗಿದ್ನೆ ಬಿಟ್ಟಿದ್ನೆ ಅಂತಂದು ಈಗ ನೀನು ಏನಕ್ಕೆ ಬಂದದ್ದು ಹೇಳು. ಹೇಳ್ತೀನಿ, ಅದು ಯೋಟ ತನ ನಿಂತ್ಕೊಂತೀಯ ಕಾಲು ಕುಂಟ್ಕೆ ಅಂತ ಇಲ್ಲಿ ಕೂತ್ಕೋ ಬಾ ಇಲ್ಲಿ. ಅಯ್ಯಪ್ಪ ಶಿವನೇ ಪರಮಾತ್ಮ, ಹೇಳ ಏನ ಬಂದದ್ದು? ಏ ಅದೇ ಕಣ್ಲಾ, ಪಕ್ಕದ ಊರಾಗ ಒಂದು ಜಮೀನು ಐತಿ, ನೋಡಕ್ ಹೋಗೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಬರ್ತೀಯನ ಅಂತ ಕರ್ಕೊಂಡು ಹೋಗೋಣ ಅಂತ ಬಂದು. ಅಯ್ಯೋ ಬರ್ತೀನಿ ಅಂತ ಹೇಳಿದ್ದೆ, ಈಗ ಆಗ್ಬೇಕಲ್ಲ ನೋಡಿ, ಇಂಥ ಅವಸ್ಥೆಗೆ ಅದು ನೀ ಇನ್ನು ಹೆಂಗೆ ಬರಲಿ ಹೇಳು? ಇನ್ಯಾವತ್ತರ ಹೋಗೋಣಂತ ಬಿಡಪ್ಪ, ನನ್ನ ಕೈಲಿ ಇವತ್ತು ಎಲ್ಲೂ ಹೋಗೋಕ್ಕಾಗಲ್ಲ ನೋಡು. ಓ ಸರಿ ಬಿಡಪ್ಪ, ಮತ್ತೆ ಅವರಿಗೆ ಬರ್ತೀನಿ ಅಂತ ಹೇಳಿದ್ದಿವತ್ತು ಜಮೀನ್ಯರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ಇವತ್ತು ಬರೋಕ್ಕಾಗಲ್ಲ ಅಂತಂದು, ಇನ್ಯಾವತ್ತರ ನೋಡಕ್ಕೆ ಹೋದ್ರಕ್ಕತ್ ಬಿಡತ್ತಾಗಿ. ಹ್ಞೂ ಕಣ್ಲಾ, ಸರಿ ಹಂಗೆ ಮಾಡು. ಹ್ಞೂ ಇನ್ನೊಂದ್ಸಲ ಯಾವತ್ತಾದ್ರೂ ಬರ್ತೀವಿ ಅಂತ ಹೇಳು.
ಏನ್ ಶಂಕರಜ್ಜ ಅಪರೂಪಕ್ಕೆ ಬಂದ್ಬಿಟ್ಟೆ ಮನೆ ಹತ್ರ?
ಏ ಏನಿಲ್ಲ ಕಣವ, ಹಿಂಗೆ ಪಕ್ಕದೂರಾಗೆ ಒಂದು ಜಮೀನಿತ್ತು ನೋಡ್ಕೊಂಬರೋಣ ಹೋಗೋಣ, ಅದಕ್ಕೆ ರಮಜ ಬರ್ತೀನಂತ ಕೇಳಿದ್ದೆ, ಹ್ಞೂ ಬರ್ತೀನಿ ಅಂತ ಹೇಳಿದ್ದ. ಹಾಂ ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದು ಇವ್ ನೋಡಿದ್ರೆ ಇಲ್ಲಿ ಸೊಂಟ ಮುರ್ಕೊಂಬಿದ್ದಾನೆ.
ಹ್ಞೂ ಬೆಳ್ ಬೆಳಗ್ಗೆ ಹಾಲು ಕರಿಯಕ್ ಹೋಗಿ ಹಿಂಗ್ ಮಾಡ್ಕೊಂಡ್ ಕೂತ್ಕೊಂಡತ್ತಿ.
ಹ್ಞೂ ಹೇಳಿದ್ನವ ಹಂಗಂತಂದು ಆಕಳು ಒದೀತು ಅಂತ ಹೇಳಿ. ಹ್ಞೂ ಇವನು ಯಾಕೆ ಕರಿಯಕ್ಕೆ ಹೋಗಿದ್ದ? ಹಾಂ ಯಾರು ದಿನ ಕರೀತಾರೆ ಅವ್ರಿಗೆ ಹಾಲು ಕೊಡೋದು ಆಕಳುಗಳು.
ಅಯ್ಯ ದಿನ ಕರಿಯರೇ ಕರಿಯಕ್ಕಾಕತ್ತ, ಒಂದೊಂದ್ ದಿನ ಎಲ್ಲರೂ ಹೋಗ್ತಾರ ಅವರು, ಅವಾಗ ಅವರೇ ಮಾಡ್ಬೇಕಲ್ಲ ಗಂಡಸ್ರು ಮನೆಗೆ. ಹಾ ಅದಕ್ಕೆ ಏಳು ಜ್ಞಾನಿ ಹೋಗಪ್ಪ ಕರಿ ಅಂತಂದು. ಹಾ ಇದು ಕರಿಯಕ್ ಬರ್ಬೇಕಲ್ಲ, ಮಾಡ್ಕೊಂಡ್ ಕೂತ್ಕೊಳತ್ತಂಗ ಒದಿಸ್ಕೊಂಡು. ಹಾ ಆಕಳುಗಳನ್ನ ಸೌರಿ ಸಮಾಧಾನ ಮಾಡಿ ನಿಧಾನ ಕರೀತಾರೆ. ಹಾ ಅವುಗಳಿಗೆ ಗಾಬರಿ ಮಾಡಿದ್ರೆ ಇನ್ನೇನ್ ಮಾಡ್ತಾವ, ಮತ್ ಕಾಲಾಗ ಓದಿತಾವೆ. ತಗ ತಗ ಕಾಪಿ ಕುಡಿ.
ಬ್ಯಾಡ್ ಬಿಡವ, ಈಗ ಬರಕರ ಕುಡ್ಕೊಂಬಂದಿ.
ಇರ್ಲಿ ತಗ, ಏನಾಗಲ್ಲ, ಇನ್ನೊಂದನಿ ಕುಡಿದ್ರಿ, ಕುಡಿ ಕುಡಿ.
ಏ ತಗಳ, ಇರ್ಲಿ ಏನಾಗಲ್ಲ, ಕುಡಿಯ. ಕೊಡವ ಕೊಡು, ಅವನಿಗೂ ಕೊಡು.
ತಗ ತಗ, ಮತ್ತೆ ಅತ್ಲಾಗ ನೋಡ್ತೀಯ.
ಹೆಂಗ ಕಾಪಿ ಕೊಟ್ಲು ಕಂಡ್ಲಾ, ಬೆಳಗ್ಗೆ ಈ ಕಾಪಿ ಕೇಳಿದ್ಕೆ ಯೂಟೆಲ್ಲ ಬೊಂಡಾಗಿದ್ದು. ಏನು ಹೌದಾ? ಕಾಪಿಗೋಸ್ಕರ ಹೋಗಿ ಸೊಂಟ ಮುರ್ಕಂಡೇನ ಇವತ್ತು? ಹ್ಞೂ ಕಂಡ್ಲ ಮಾರಯ್ಯ, ಬೆಳಗ್ಗೆ ಒಂದು ಈಟ್ ಕಾಪಿ ಕೊಡೆ ಅಂತ ಕೇಳಿದೆ, ಹಾಲಿಲ್ಲ ಇನ್ನೂ ಕರ್ದಿಲ್ಲ, ನನ್ನ ಮುಸ್ರೆ ತಿಕ್ಕ ಕೆಲಸ ಐತೆ, ಕರ್ದು ಕೊಟ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂದ್ಲು ಕಂಡ್ಲ. ಅದಕ್ಕೆ ಹೋದೆ ಹಾಲು ಕರಿಯೋಕ್ಕೆ, ಇಂಥ ಪದ್ಧತಿ ಮಾಡ್ಕೊಂಡ್ ಕೂತ್ಕೊಂಡು ನೋಡು. ಒಳ್ಳೆ ಕತೆ ಮಾಡ್ಕೊಂಡ್ ಕೂತ್ಕೊಂಡಿತ್ತಾಗ. ಏನು ಮಾಡೋಕ್ಕತ್ತಪ್ಪ ಮತ್ತೆ, ಮನೆಗೆ ಹೆಂಗಸ್ರುಗಳು ಏನಾರು ಹೇಳಿದ ಕೆಲಸ ಮಾಡಲಿಲ್ಲ ಅಂದರೆ ಮೈ ಮೇಲೆ ಎಗರಾಡ್ತಾರೆ. ಹಾಂ ಅದಕ್ಕೆ ಹಿಂಗೆ ಮಾಡಕ್ಕೆ ಹೋಗಿ ಹಿಂಗೆ ಮಾಡ್ಕೊಂತೀವಿ ನೋಡಪ್ಪ. ಸರಿ ಆತ್ ಕಂಡ್ಲ ಮತ್ತೆ, ಹಾಂ ಇನ್ನೊಂದ್ಸಲ ಯಾವಾಗಾರ ಹೋಗೋಣಂತ ತಗ ಮತ್ತೆ ಬರ್ತೀನಿ ಮತ್ತೆ. ಹ್ಞೂ ಆತು, ಹೋಗ್ಬಾರಪ್ಪ.
ಅಲ್ಲೆಲ್ಲಾರ ಒಂದೀಟು ಹೋಟ್ಲಾಗ ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟಿದ್ರೆ ಟೀ ಯಾರ ಕೊಡ್ತಿದ್ರು, ಕುಡ್ದು ಬರ್ಬೋದಿತ್ತು. ಹೋಗಿ ಹೋಗಿ ಇವಳು ಮಾತು ಕಟ್ಕೊಂಡು ಹಾಲು ಕರಿಯಕ್ಕೆ ಹೋಗಿ ಸೊಂಟ ಮುರ್ಕೊಂಡು ಬಿದ್ನಲ್ಲಪ್ಪ. ನೋಡಿದ್ರಲ್ಲ ಗೆಳೆಯರೇ, ಬೆಳ ಬೆಳಗ್ಗೆ ಹಾಲು ಕರಿಯಕ್ಕೆ ಹೋಗಿ ಸೊಂಟ ಮುರ್ಕೊಂಡು ಬಿದ್ದಿದ್ದೀನಿ. ನಿಮಗೂ ಈ ಥರ ಏನಾದರೂ ಅನುಭವಗಳಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.